ಶಿಡ್ಲಘಟ್ಟ ನಗರಸಭೆಯ ಏಳು ಮಂದಿ ಸದಸ್ಯರು ಅನರ್ಹ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಶಿಡ್ಲಘಟ್ಟ ನಗರಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ನಂತರ ಪಕ್ಷದ ವಿರುದ್ಧ ಅಡ್ಡ ಮತದಾನ ಮಾಡಿದ ಏಳು ಮಂದಿ ನಗರಸಭೆ ಸದಸ್ಯರನ್ನು ಅನರ್ಹಗೊಳಿಸಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಈ ಕುರಿತು ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾಹಿತಿ ನೀಡಿದರು. ಅವರು ಮಾತನಾಡಿ, ಪಕ್ಷದ ತೀರ್ಮಾನಕ್ಕೆ ವಿರುದ್ಧವಾಗಿ ಜೆಡಿಎಸ್ ಅಭ್ಯರ್ಥಿಗೆ ಮತ ಹಾಕಿದ ಸದಸ್ಯರು ಪಕ್ಷದ ಶಿಸ್ತಿಗೆ ಧಕ್ಕೆಯೊಡ್ಡಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿರುವ ಕಾಂಗ್ರೆಸ್ ಪಕ್ಷ ಪಕ್ಷ ವಿರೋಧಿ ಸದಸ್ಯರನ್ನು ಆರು ವರ್ಷಗಳ ಕಾಲ ಪಕ್ಷದಿಂದ ಅಮಾನತು ಮಾಡಿದೆ ಎಂದು ಹೇಳಿದರು. ಅನರ್ಹರಾದವರು ಎಸ್ಎಂ ಮಂಜುನಾಥ್, ಟಿ ಮಂಜುನಾಥ್, ಚಿತ್ರ ಮನೋಹರ್, ಅನಿಲ್ ಕುಮಾರ್, ಕೃಷ್ಣಮೂರ್ತಿ, ಜಬೀವುಲ್ಲಾ ಮತ್ತು ಶಿವಮ್ಮ ಮುನಿರಾಜು. ಇವರಿಗೆ ಮುಂದಿನ ಆರು ವರ್ಷಗಳ ಕಾಲ ಯಾವುದೇ ಕಾಂಗ್ರೆಸ್ ಪಕ್ಷದ ಸ್ಥಾನಗಳಿಗೆ ಸ್ಪರ್ಧಿಸುವ ಅವಕಾಶವಿಲ್ಲ ಎಂದು ರಾಜೀವ್ ಗೌಡ ಸ್ಪಷ್ಟಪಡಿಸಿದರು. ಇಂದಿನ ಘಟನೆ ಪಕ್ಷದ ಎಲ್ಲ ಸದಸ್ಯರಿಗೆ ಪಾಠವಾಗಬೇಕು. ಪಕ್ಷದ ತಾತ್ಪರ್ಯ ಹಾಗೂ ಶಿಸ್ತನ್ನು ಎಲ್ಲ ಸದಸ್ಯರು ಗೌರವಿಸಬೇಕು ಎಂದು ಅವರು ಎಚ್ಚರಿಕೆಯನ್ನು ನೀಡಿದರು. ಇನ್ನು ನಗರದಲ್ಲಿ ನೀರು ಮತ್ತು ರಸ್ತೆ ಸಮಸ್ಯೆಗಳ ಕುರಿತು ಮಾತನಾಡಿದ ರಾಜೀವ್ ಗೌಡ, ಜೆಡಿಎಸ್ ಬಿಜೆಪಿ ಮೈತ್ರಿ ಆಡಳಿತದ ವೈಫಲ್ಯವನ್ನು ಕಟುವಾಗಿ ಟೀಕಿಸಿದರು. ಶೀಘ್ರದಲ್ಲೇ ಅವಿಶ್ವಾಸ ತೀರ್ಮಾನ ಮಂಡಿಸಿ ನಗರಸಭೆಯಲ್ಲಿ ಕಾಂಗ್ರೆಸ್ ನೇತೃತ್ವವನ್ನು ಸ್ಥಾಪಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದೊಡ್ಡತೇಕಹಳ್ಳಿ ಗ್ರಾಮದ ಮಾಜಿ ಅಧ್ಯಕ್ಷ ಗೋಪಾಲ್ ರೆಡ್ಡಿ, ಮಾಜಿ ಉಪಾಧ್ಯಕ್ಷ ಮಂಜುನಾಥ್, ನಗರಸಭೆಯ ಮಾಜಿ ಅಧ್ಯಕ್ಷ ಪಿ ಅಫ್ಸರ್ ಪಾಷಾ, ನಗರಸಭಾ ಸದಸ್ಯ ಶ್ರೀನಿವಾಸ್, ಬಾಬಾ ಫಕ್ರುದ್ದೀನ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಪಂಪ್ ನಾಗರಾಜ್, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ವೆಂಕಟೇಶ್, ಯುವ ಮುಖಂಡ ಬಾಂಬೆ ನವಾಜ್, ನಾಗ ನರಸಿಂಹ ಹಾಗೂ ತಾಲೂಕು ಮಹಿಳಾ ಘಟಕದ ಉಪಾಧ್ಯಕ್ಷೆ ಗಾಯತ್ರಿ ಉಪಸ್ಥಿತರಿದ್ದರು.
ಇವತ್ತು ನಾವು ಪ್ರೆಸ್ ಮೀಟ್ ಕರ್ತಿರೋ ಉದ್ದೇಶ, ನಮ್ಮಲ್ಲಿ ನಗರಸಭಾ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮಲ್ಲಿ ಏಳು ಜನ ಇದ್ದಂಥ ಕಾಂಗ್ರೆಸ್ಸಿಂದ ಗೆದ್ದಂಥ ಕೌನ್ಸಿಲರ್ಸು ಆರು ಜನ, ಏಳು ಜನ, ಏಳು ಏಳು ಜನ, ಏಳು ಏಳು ಜನ ಕೌನ್ಸಿಲರ್ಸು ಅಡ್ಡ ಮತದಾನ ಮಾಡಿ ಪಕ್ಷ ವಿರೋಧಿ ಕೆಲಸ ಮಾಡಿದರು. ಅದರ ಒಂದು ಪ್ರಯುಕ್ತ ಇವತ್ತು ಆ ಏಳು ಜನನ ಸಸ್ಪೆಂಡ್ ಮಾಡಿಸೋದ್ರ ಮುಖಾಂತರ ನಮ್ಮಲ್ಲಿ ಯಾರೆಲ್ಲ ಅವತ್ತು ಕೌನ್ಸಿಲರ್ ಎಲೆಕ್ಷನ್ಗಳಲ್ಲಿ ಎಲ್ಲ ಒಟ್ಟಿಗೆ ನಾವೇನು ಮೀಟಿಂಗ್ ಕರೆದಿದ್ವಿ, ಆ ಮೀಟಿಂಗಲ್ಲಿ ಎಲ್ಲರೂ ತೀರ್ಮಾನ ಮಾಡಿದ್ವಿ. ಒಟ್ಟಾರೆ ಟೋಟಲ್ ಆಗಿ ಅವತ್ತು ಹತ್ತೊಂಬತ್ತು ಜನ ಇದ್ವಿ. ಹತ್ತೊಂಬತ್ತು ಜನ ಒಟ್ಟಿಗೆ ಸೇರಿ ಎಲ್ಲ ನೀವೆಲ್ಲ ಏನು ಡಿಸಿಷನ್ ತೊಗೊಂಡ್ರೆ ಆ ಡಿಸಿಷನ್ ಪ್ರಕಾರ ನಾವೆಲ್ಲ ಒಪ್ಪಿಗೆ ಇದ್ದೀವಿ ಅಂತ ಎಲ್ಲರೂ ಕೂಡ ಒಟ್ಟಿಗೆ ಒಂದು ಮೀಟಿಂಗು ಕೂಡ ಕಾಂಗ್ರೆಸ್ ಭವನದಲ್ಲೂ ಮಾಡಿದ್ವಿ, ಮತ್ತು ನಾವು ಪರ್ಸನಲ್ ಆಗಿ ಮೀಟಿಂಗ್ಸು ಮಾಡಿದ್ವಿ. ಒಟ್ಟಿಗೆ ಎಲ್ಲೋ ಒಂದು ಕಡೆ ಒಂದು ರೆಸಾರ್ಟಲ್ಲೂ ಕೂಡ ಸೇರಿದ್ವಿ. ಸೇರಿದಾದ ನಂತರ ಎಲ್ಲ ಮಾತುಕತೆ ಮಾಡ್ಕೊಂಡ್ವಿ, ಒಟ್ಟಿಗೆ ಇರ್ತೀವಿ ಅಂತೇಳಿ ಕೆಲವರು ಒಂದು ಏಳು ಜನ ನಮ್ಮಲ್ಲೇ ಇದ್ದು ನಂಬಿಸಿ ಕತ್ತು ಕುಯ್ಯುವಂಥ ಕೆಲಸ ಮಾಡಿದ್ರು. ಆವತ್ತು ಬರೀ ನನಗೊಬ್ಬರಿಗೆಲ್ಲ, ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ, ಶಿಡ್ಲಘಟ್ಟ ವಿಧಾನಸಭಾದ್ಯಂತ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಮಾಡಿದಂಥ ಅವಮಾನ ಅದು ಅವತ್ತು. ಯಾಕಂದರೆ ಹೇಳಿ ಜೊತೆಯಲ್ಲಿದ್ದು ನಂಬಿಸಿ ಕತ್ಕುಯ್ಯುವಂಥ ಕೆಲಸ ಮಾಡಬಾರ್ದಿತ್ತು. ಆದರೂ ಕೂಡ ಅವತ್ತು ಆ ಕೆಲಸ ಮಾಡಿದ್ರು. ಹೋಗಂಗಿದ್ರೆ ಮೊದಲೇ ಹೋಗ್ಬೋದಿತ್ತೇನೋ, ಇಲ್ಲ ಏನೋ ಇಷ್ಟ ಇಲ್ಲ ಅಂತಂದರೆ ಪಾರ್ಟಿನ ಅಫಿಷಿಯಲಾಗಿ ಹೋಗ್ಬೋದಿತ್ತು. ಅಡ್ಡ ಮತ ಅಡ್ಡ ಮತದಾನ ಮಾಡೋಂಥ ಕೆಲಸ ಬೇಕಿರಲಿಲ್ಲ. ಹಾಗಾಗಿ ಇದೊಂದು ತಕ್ಕ ಪಾಠ ಅಂತಲೇ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಪಕ್ಷ ಅಂತಂದರೆ ಒಂದು ಸಿದ್ಧಾಂತ ಇರುತ್ತೆ. ಪಕ್ಷ ಅಂತಂದರೆ ಒಂದು ಮನೇಲಿರುವ ಒಂದು ತಾಯಿ ಥರ ನೋಡ್ಬೇಕು ನಾವು. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಂತಂದರೆ ತಾಯಿ ಥರ ನಾವು ತಿಳ್ಕೊಂಡಿದ್ದೀವಿ. ಆ ತಾಯಿಗೆ ಮೋಸ ಮಾಡಿದ್ಮೇಲೆ ಅವರು ಆ ಮನೇಲಿರೋಕ್ಕೂ ಅವರು ಅದಕ್ಕೆ ಯೋಗ್ಯರಲ್ಲ. ಅದೇ ರೀತಿ ಅವ್ರನ್ನ ಮನೇಲೂ ಇಟ್ಕೋಬಾರ್ದು, ಪಕ್ಷದಲ್ಲೂ ಇಟ್ಕೊಬಾರ್ದು ಅಂತ ಇವತ್ತು ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಕೂಡ ತುಂಬ ಸಹಕಾರ ಕೊಟ್ಟರು. ಮತ್ತು ಜಿಲ್ಲೆ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ತೀರ್ಮಾನ ಮಾಡಿ ಅವರು ಕೂಡ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟಿದ್ದಕ್ಕೆ ಏಳು ಜನನ ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಿ ಆರು ವರ್ಷಗಳ ಕಾಲ ಅವರು ಎಲ್ಲೂ ಕೂಡ ಪಕ್ಷದಿಂದ ಎಲ್ಲೂ ಎಲೆಕ್ಷನ್ಗೂ ನಿಲ್ಲೋಂಗಿಲ್ಲ ಅವರು. ಮತ್ತು ಯಾವುದೇ ಚುನಾವಣೆ ಈ ಪಕ್ಷದಲ್ಲೇ ಅಂತಲ್ಲ, ಎಲ್ಲೂ ಕೂಡ ಚುನಾವಣೆ ನಿಲ್ಲೋದಕ್ಕೆ ಅರ್ಹರಲ್ಲ ಅನ್ನೋ ಒಂದು ಇದನ್ನ ಆದೇಶ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿ ಈ ಆದೇಶ ಕಾಪಿನ ಹೊರಡಿಸಿರ್ತಾರೆ. ಅವ್ರಿಗೆಲ್ರಿಗೂ ಕೂಡ ಹೇಳ್ತಿದ್ದೀನಿ. ಈಗ ನೋಡಿ, ಅಲ್ಲೂ ಕೂಡ ಏನಾಗಿದೆ, ನನಗೆ ತಿಳಿದ ಮಟ್ಟಿಗೆ ಈ ಮಾಹಿತಿ ಒಂದು ತಿಳಿದು ಬಂತು ನನಗೂ ಕೂಡ. ಆ ಏಳು ಜನಕ್ಕೂ ಇವತ್ತು ಏನಾಗಿದೆ ಅಂದರೆ, ಅಲ್ಲೂ ಇವಾಗ ಎಲ್ಲಿ ಬಿಟ್ಟು ಹೋಗಿದ್ರು ನಮ್ಮ ವಿರೋಧಿ ಪಕ್ಷ ಯಾವುದು ಇವತ್ತು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಗ್ಗೂಡಿ ಅವರು ಏನು ಪಕ್ಷ ಇದನ್ನ ಒಂದು ಇವತ್ತಲ್ಲಿ ಇದನ್ನು ರಚನೆ ಮಾಡಿದರು. ಆ ಒಂದು ಅಲ್ಲೂ ಕೂಡ ಇವ್ರು ಯಾರು ಸಸ್ಪೆನ್ಷನ್ ಆಗಿದ್ದಾರೆ ಅವ್ರಿಗೆ ರಕ್ಷಣೆ ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ. ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ಒಂಥರ ಇದ್ದು ಸತ್ತು ಸತ್ತಿದ್ವಿ ಅನ್ನೋ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವಾಗ ಅವ್ರಿಗೆಲ್ಲ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ, ಅಯ್ಯೋ ನಾವು ಯಾಕಾದರೂ ಹೋದ್ವೋ, ಹೋಗ್ಬಾರ್ದಿತ್ತು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ವಿ, ನಾವೆಲ್ಲ ಉಳ್ಕೊಬೇಕಿತ್ತು, ಏನು ಸಾಧನೆ ಮಾಡ್ದಂಗಾಯ್ತು ಅನ್ನೋ ಒಂದು ಪಶ್ಚಾತ್ತಾಪ ಈಗ ಪಡ್ತಿದ್ದಾರೆ. ಅವತ್ತು ಎಲ್ಲ ನಮ್ಮ ಕೌನ್ಸಿಲರ್ಸ್ಗಳೆಲ್ಲರೂ ಕೂಡ ಅವತ್ತು ಯಾರೆಲ್ಲ ಒಟ್ಟಿಗೆ ಇದ್ದರು, ನಾವು ಒಟ್ಟಿಗೆ ಹೋಗಿ ಹನ್ನೊಂದು ಜನ ಅವತ್ತು ಮತದಾನ ಮಾಡಿದ್ವಿ. ನಮ್ಮ ಒಟ್ಟಿಗೆ ಜೆ ಡಿ ಎಸ್ನಿಂದ ಅನ್ಸರ್ನವರು ಕೂಡ ಧೈರ್ಯವಾಗಿ ಬಂದು ಅವತ್ತು ಜೊತೆಲಿ ನಿಂತರು. ಇವತ್ತು ಅವರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಹನ್ನೊಂದು ಕೌನ್ಸಿಲರ್ ಹನ್ನೊಂದು ಜನ ಕೌನ್ಸಿಲರ್ಸ್ ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿರ್ಬೋದು, ಅವ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋ ಒಂದು ಮಾತು ಕೂಡ ಹೇಳಿದ್ವಿ. ಇವತ್ತು ಅವ್ರು ನಮ್ಮ ಜೊತೆ ನಿಂತಿದ್ದಾರೆ. ಇಷ್ಟಲ್ಲದೆ ಅವ್ರಿಗೆ ಈಗ ಒಂದು ಇದನ್ನ ತಕ್ಕ ಪಾಠ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೇನಾಗಿದೆ ಅಂತಂದರೆ ಇವತ್ತು ಅವ್ರನ್ನೇ ಆದ ನೇಮಿಸಿದ್ರು, ಏನೋ ನಗರದಲ್ಲಿ ನಮ್ಮ ವಾರ್ಡ್ನ ಕೌನ್ಸಿಲರ್ಗಳಂತ ನೇಮಿಸಿದ್ರು. ಆ ಸಸ್ಪೆಂಡ್ ಆದಂಥವ್ರಿಗಿರ್ಬೋದು, ಎಲ್ಲ ನಮ್ಮ ಪಕ್ಷದಿಂದ ನಿಂತಂಥ ಯಾರ್ಯಾರೆಲ್ಲ ಕಂಟೆಸ್ಟೆಂಟ್ಸ್ ಇದ್ರು ಅಷ್ಟು ಜನನು ಯಾರೆಲ್ಲ ಗೆದ್ದಿದ್ರು ಅವ್ರನ್ನ ಅವ್ರು ಓಟ್ ಹಾಕಿ ಗೆಲ್ಸಿದ್ರು. ಇವತ್ತು ಆ ಓಟ್ ಹಾಕಿರೋಂಥ ಮತದಾರರ ಹತ್ರ ಅವರು ಮುಖ ತೋರ್ಸೋಂಗಿಲ್ಲ. ಇವತ್ತೇನಾಗಿದೆ ಪರಿಸ್ಥಿತಿ, ಮನೆನೂ ಬಿಡಬೇಕು, ಊರು ಬಿಡ್ಬೇಕು, ಆ ಪರಿಸ್ಥಿತಿ ಆಗಿದೆ ಅವ್ರದ್ದು. ಇಂಥ ಕೆಲಸಗಳನ್ನ ಯಾರೇ ಆಗಲಿ ಮುಂದಿನ ದಿನಗಳಲ್ಲಿ ಹೇಳ್ತಿದ್ದೀವಿ, ಪಕ್ಷಕ್ಕೆ ಸಿದ್ಧಾಂತವಾಗಿ ನಿಂತ್ಕೊಂಡ್ಮೇಲೆ, ಒಂದು ಚುನಾವಣೆ ಅಂತ ನಿಂತ್ಕೊಂಡ್ಮೇಲೆ ಮತದಾರರುಗಳು ಪಕ್ಷ ಸಿದ್ಧಾಂತ ಪಾರ್ಟಿ ನೋಡಿ ಓಟ್ ಹಾಕಿರ್ತಾರೆ. ಅವರು ಏನೇ ಆಗಲಿ, ಎಂಥ ಪರಿಸ್ಥಿತಿ ಬಂದರೂ ಕೂಡ ಪಕ್ಷ ವಿರೋಧಿ ಕೆಲಸ ಮಾಡಬಾರ್ದು ಅನ್ನೋ ಒಂದು ಪಾಠನ ಇವತ್ತು ಅವ್ರಿಗೆ ಕಲಿಸೋದು, ಈ ಆದೇಶದ ಮುಖಾಂತರ ಕಲಿಸುವಂಥ ಕೆಲಸ ಮಾಡಿದ್ದೀವಿ. ಈಗ ಅಲ್ಲೂ ಕೂಡ ಏನಾಗಿದೆ, ಶಿಡ್ಲಘಟ್ಟ ನಗರದಲ್ಲಿ ಪ್ರತಿಯೊಬ್ಬ ನಮ್ಮ ಪತ್ರಿಕಾ ಮಿತ್ರರಿಗೆ ಎಲ್ರಿಗೂ ಗೊತ್ತಿರ್ತದೆ. ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಹೋಗ್ಬಿಟ್ರೆ ಅಂತೂ ಆ ಕಡೆ ನಮ್ಗೆ ಏನು ರೈಲ್ವೆ ಪಟ್ಟಿಯಿಂದ ಆ ಕಡೆಗೆ ಹೋದ್ರೆ ಅಂತೂ ಒಂದು ರೋಡಲ್ಲಿ ಓಡಾಡೋಕ್ಕಾಗಲ್ಲ. ಇವತ್ತು ಬೇಸಿಗೆ ಕಾಲ ಪ್ರಾರಂಭ ಆಗಿದೆ, ಕುಡಿಯೋ ನೀರಿಗೆ ತುಂಬ ಬವಣೆ ಆಗ್ಬಿಟ್ಟಿದೆ. ಎಲ್ಲ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಎಷ್ಟೊಂದು ಜನ ಹೇಳ್ತಾರೆ ಕುಡಿಯೋಕೆ ನೀರುಗಳಿಲ್ಲ, ಇಲ್ಲಿ ನಮ್ಮ ವಾರ್ಡಲ್ಲಿ ನೀರು ಬರ್ತಾ ಇಲ್ಲ, ಇದಿಲ್ಲ, ತೊಂದರೆಗಳಿದೆ ಅಂತೆಲ್ಲ ಹೇಳ್ತಾರೆ. ರೋಡ್ಗಳಂತೂ ವ್ಯವಸ್ಥೆಗಳು ಇಲ್ಲೇ ಇಲ್ಲ, ಅಲ್ಲಿ ಬೀದಿ ದೀಪಗಳದ್ದು ಇಲ್ಲ. ಹಂಗಾಗಿ ಇದೇನಾಗಿದೆ, ಈ ಜೆ ಡಿ ಎಸ್ ಪಕ್ಷ ಮತ್ತು ಏನು ಬಿ ಜೆ ಪಿ ಬೆಂಬಲಿತ ಒಂದು ಇಲ್ಲಿ ಅವರು ಸರ್ಕಾರ ಮಾಡಬೇಕು ಅಂತ ಹೊರಟಿದ್ರು. ಇಲ್ಲಿ ಬಿ ಅವರು ಒಟ್ಟಿಗೆ ಸೇರಿ ಒಂದಿಲ್ಲಿ ಅಧ್ಯಕ್ಷರನ್ನ ಕೂಡ ಆಯ್ಕೆ ಮಾಡಿದ್ರು. ಇವತ್ತು ಈ ಏಳು ಜನ ಸಸ್ಪೆಂಡ್ ಆಗಿರೋದ್ರಿಂದ ನಾವು ಕೂಡ ಈ ಒಂದು ಸದ್ಯದಲ್ಲೇನೆ ಒಂದು ಅವಿಶ್ವಾಸ ನಿರ್ಣಯ ಒಂದು ಸಭೆ ಕೂಡ ಕರಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂತಂದ್ರೆ ಈಗ ಆಲ್ರೆಡಿ ಏಳು ಜನ ಹೋಗಿದ್ದಾರೆ, ನಮ್ಮಲ್ಲಿ ಹನ್ನೊಂದು ಜನ ಇದ್ದಾರೆ. ಅಲ್ಲೂ ಜೆ ಡಿ ಎಸ್ ಪಕ್ಷದಲ್ಲಿ ಮತ್ತು ಬಿ ಜೆ ಪಿ ಪಕ್ಷದಲ್ಲಿ ಅವ್ರಿಗಲ್ಲಿ ಯಾವುದೇ ಥರದ ಕೆಲಸಗಳು ಮಾಡೋಕೆ ಆಗ್ತಿಲ್ಲ. ನಾವು ಕೂಡ ನಿಮ್ಮೊಟ್ಟಿಗೆ ಒಂದು ಆರು ಜನ ಬಂದ್ಬಿಡ್ತೀವಿ, ಏನಾದರೂ ಮಾಡಿ ಈ ಒಂದು ಅಧ್ಯಕ್ಷರನ್ನ ಆಯ್ಕೆ ಮಾಡಿ. ಕಾಂಗ್ರೆಸ್ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನೆಲ್ಲ ನೀವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ, ಐದು ಗ್ಯಾರಂಟಿಗಳನ್ನ ಒಟ್ಟು ಮಾತಂತೆ ಐದು ಗ್ಯಾರಂಟಿಗಳನ್ನ ನಿರ್ವಹಿಸ್ತಾ ಇದ್ದೀರಿ. ಇವತ್ತು ಅದಕ್ಕೋಸ್ಕರ ನಾವು ಹೇಳ್ತಿದ್ದೀವಿ, ಒಟ್ಟಿಗೆ ನಿಮ್ಮ ಒಟ್ಟಿಗೆ ಬಂದು ನಾವು ಕೂಡ ಸೇರ್ತೀವಿ, ಒಟ್ಟಿಗೆ ಈಗ ಅಧ್ಯಕ್ಷರನ್ನ ನಿಮ್ಮಲ್ಲೇ ಒಂದು ಮಾಡೋದಕ್ಕೆ ಅನುಕೂಲ ಮಾಡಿ ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅಂದ್ಬಿಟ್ಟು ಒಂದು ಐದು ಆರು ಜನ ಆಲ್ರೆಡಿ ನನ್ನ ಹತ್ರ ಮಾತುಕತೆ ಮಾಡ್ತಿದ್ದಾರೆ. ಅದಕ್ಕೆ ಸದ್ಯದಲ್ಲೇ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳನ್ನ ಮತ್ತು ಕ ನಮ್ಮ ಕೌನ್ಸಿಲರ್ಸ್ ಏನಿದ್ದಾರೆ, ಡಿಪ್ಯೂಟೆಡ್ ಕೌನ್ಸಿಲರ್ಸ್ ಏನಿದ್ದಾರೆ, ಟೌನಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳನ್ನೂ ಒಂದು ವಿಶ್ವಾಸ ತಗೊಂಡು ಸದ್ಯದಲ್ಲೇ ಒಂದು ಮೀಟಿಂಗು ಕೂಡ ಕರಿಬೇಕು ಅನ್ನೋ ಒಂದು ಮಾತುಕತೆ ಕೂಡ ಇಂಟರ್ನಲ್ ಆಗಿ ಮಾತಾಡ್ಕೊಂಡಿದ್ದೀವಿ. ಸದ್ಯದಲ್ಲೇ ಒಂದು ಮೀಟಿಂಗ್ ಕೂಡ ಕರಿತಾ ಇದ್ದೀವಿ. ಒಟ್ಟಾರೆ ಹೇಳಬೇಕು ಅಂತಂದರೆ ಈ ಏಳು ಜನ ಏನಾಗಿದ್ದಾರೆ, ಇವತ್ತು ಪಕ್ಷ ವಿರೋಧಿ ಕೆಲಸ ಮಾಡಿದ್ದಂಥವ್ರು ಯಾರಿದ್ದಾರೆ, ಇವ್ರಿಗೆ ಏನು ಪನಿಷ್ಮೆಂಟ್ ಆಗಬೇಕಿತ್ತು. ನಮ್ಮ ಹನ್ನೊಂದು ಜನ ಕೌನ್ಸಿಲರ್ಗಳಿಗೆ ಅವತ್ತು ವೋಟ್ ಮಾಡೋ ದಿನ ಅವಮಾನ ಮಾಡಿದ್ರು. ಅಷ್ಟು ಅಷ್ಟು ಇವಾಗ ಏನಿದೆ ಹನ್ನೊಂದು ಜನಕ್ಕೂ ಅವತ್ತು ಒಂಥರ ಆ ಭಗವಂತ ಒಂದು ಒಳ್ಳೆಯ ತೀರ್ಮಾನನ ಇವತ್ತು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಆ ಭಗವಂತನ ಇವತ್ತೊಂದು ಈ ಒಂದು ಸಂದರ್ಭದಲ್ಲಿ ಸ್ಮರಿಸ್ತಿದ್ದೀವಿ. ಆ ಏಳು ಜನಕ್ಕೆ ತಕ್ಕ ಪಾಠ ಇವತ್ತು ಕಲ್ ಕೊಟ್ಟಿದ್ದಾರೆ. ಏಳು ಜನ ಕೂಡ ಇವತ್ತು ಸಸ್ಪೆಂಡ್ ಆಗಿರೋದು ಅಷ್ಟಿಷ್ಟೆಲ್ಲ ಅವರ ಒಂಥರ ಮರ್ಯಾದೆ ತಲೆ ಎತ್ಕೊಂಡು ಓಡಾಡೋಕ್ಕಾಗಬಾರ್ದು, ಅಷ್ಟು ಒಂದು ಮರ್ಯಾದೆ ಹೋಗುವಂಥ ಕೆಲಸ ಇವತ್ತು ಆಗಿದೆ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹೀಗಾಗಿ ಮುಂದೆ ಕೂಡ ಯಾರೂ ಕೂಡ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಬಾರ್ದು. ಜನ ಏನು ಆಯ್ಕೆ ಮಾಡಿರ್ತಾರೆ, ಯಾವುದೋ ಒಂದು ಪಕ್ಷ ಒಂದು ಸಿಂಬಲ್ ಅಂತ ಏನು ಆಯ್ಕೆ ಮಾಡಿರ್ತಾರೆ, ಅಲ್ಲಿ ಏನು ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಡೆದಿರ್ತದೆ ಆ ಚುನಾವಣೆಗಳು, ಆ ಚುನಾವಣೆಗಳಿಗೆ ಬೆಲೆ ಕೊಡಬೇಕು ಅನ್ನೋ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಪಕ್ಷದ ಯಾರೆಲ್ಲ ಮುಖಂಡರುಗಳು ಇವತ್ತೆಲ್ಲ ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಆಗಮಿಸಿದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.
ನಮ್ಮ ಜಿಲ್ಲಾಧ್ಯಕ್ಷರು ಕೇಶವ ರೆಡ್ಡಿ ಅವರು ಇದಕ್ಕೆ ತುಂಬ ಸಹಕಾರ ಕೊಟ್ಟರು. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನೇ ಆಗಲಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ, ನಮ್ಮ ಪಕ್ಷನ ಒಡೆಯುವಂಥ ಕೆಲಸ ಮಾಡಿದ್ದಾರೆ. J D S B J P ಬೆಂಬಲಿತವಾಗಿ ಏನು ಮಾಡಿದ್ರು ಇವತ್ತು ಒಟ್ಟಾರೆ ಸ್ಟ್ರೇಟಾಗಿ ಹೇಳಬೇಕು ಅಂತಂದರೆ ಎಮ್ ಎಲ್ ಎ ಅವರು ಇದಕ್ಕೆ ಏಳು ಜನ ನಮ್ಮಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದವ್ರನ್ನ ಕರ್ಕೊಂಡು ಹೋಗಿ ಪಕ್ಷ ಹೊಡೆಯುವಂಥ ಕೆಲಸ ಮಾಡಿದ್ರು. ಅವ್ರಿಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳಿದ್ರು ಅವತ್ತೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುಧಾಕರ್ ಅಣ್ಣವರು. ಇವತ್ತು ಅವರು ಫುಲ್ಲು ಸಪೋರ್ಟ್ ಮಾಡಿ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಇದನ್ನೇನೇ ಆಗಲಿ ಸಸ್ಪೆಂಡ್ ಮಾಡಲೇಬೇಕು ಏಳು ಜನನ ಅಂತ ಅವರು ಸಹಕಾರ ಕೊಟ್ಟರು. ನಮ್ಮ ಕೇಶವ ರೆಡ್ಡಿ ಅವರು ಇದಕ್ಕೆ ಜಿಲ್ಲಾಧ್ಯಕ್ಷರು ಸಹಕಾರ ಕೊಟ್ಟು ಒಟ್ಟಿಗೆ ಅದರೊಟ್ಟಿಗೆ ನಮ್ಮ ಇವರು ಯಾರು ನಮ್ಮ ಸೀನಣ್ಣವ್ರು ಇದ್ರದ್ದು ಅವರೇ ಅಧ್ಯಕ್ಷರಾಗಿ ಆಗಬೇಕು ಅಂತ ನಾವು ಅವತ್ತು ಅಪ್ಲಿಕೇಶನ್ ಹಾಕ್ಸಿದ್ವಿ, ಅಂದರೆ ಅಧ್ಯಕ್ಷರ ಕ್ಯಾಂಡಿಡೇಟ್ ಅಂತ. ಅವ್ರಿಗೂ ಕೂಡ ಇವಾಗ ಏನಾಗಿತ್ತು ಕೇಸು, ಈಗ ಅವರ ಅವರೊಂದು ಇದರಲ್ಲೇ ಕೇಸ್ ನಡೀತಿತ್ತು. ಅವ್ರಿಗೂ ಕೂಡ ಇಲ್ಲ ಸಲ್ಲದ ಒಂದು ಧಮಕಿಗಳು ಹಾಕೋದ್ರ ಮುಖಾಂತರ ಕೂಡ ಇದು ಮಾಡೋಕೆ ಹೊರಟರು. ಆದರೂ ಕೂಡ ನಾವು ಎಸ್ ಪಿ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದೀವಿ. ಅವರೊಟ್ಟಿಗೆ ಇರಲಿ, ಇಲ್ಲಿರುವಂಥ ನಮ್ಮ ಹನ್ನೊಂದು ಜನ ಕೌನ್ಸಿಲರ್ಗಳಿರ್ಬೋದು, ನಮ್ಮನ್ನು ನಂಬಿ ಬಂದಿರುವಂಥ ನಮ್ಮ ಅನ್ಸರ್ ಜೆ ಡಿ ಎಸ್ ಪಕ್ಷದಿಂದ ಕೌನ್ಸಿಲರ್ ಬಂದಿದ್ದಾರೆ ಅವ್ರಿಗಿರ್ಬೋದು, ಡಿಪ್ಯೂಟೆಡ್ ಕೌನ್ಸಿಲರ್ಸ್ ಇರ್ಬೋದು, ಎಲ್ಲರ ಒಟ್ಟಿಗೆ ಕೂಡ ನಾವು ಇಡೀ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಹೇಳೋದೇ ಅಲ್ಲದೆ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅಣ್ಣವರು, ನಮ್ಮ ಪ್ರಧಾನ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಣ್ಣವರು ಕೂಡ ನಮಗೆ ಸಹಕಾರ ಇದೆ. ಹಾಗಾಗಿ ಇವತ್ತು ಈ ಒಂದು ಸಸ್ಪೆನ್ಷನ್ ಮಾಡೋದಕ್ಕೆ ಒಟ್ಟಾರೆ ಹೇಳಬೇಕು ಅಂತಂದರೆ ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು, ಯಾರು ಡಿ ಸಿ ಅವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಒಟ್ಟಾರೆ ಸೇರಿಸಿ ಇವತ್ತು ನನ್ನ ಒಂದು ಸಹಕಾರ ಕೂಡ ಸಂಪೂರ್ಣವಾಗಿ ಹೇಳಿದ್ದೆ ಅವತ್ತೇ, ಈ ಒಂದು ಎಲೆಕ್ಷನ್ ನಡೆದಿದ್ದ ದಿನನೇ ಹೇಳಿದ್ದೆ, ಏನೇ ಆಗಲಿ ಪಕ್ಷ ವಿರೋಧಿ ಕೆಲಸ ಮಾಡುವಂಥವ್ರಿಗೆ ತಕ್ಕ ಪಾಠ ಕಲಿಸೇ ತೀರ್ತೀವಿ ಅಂತ. ಇವತ್ತು ನನಗೊಂಥರ ಸಮಾಧಾನ ಆಗ್ತಾ ಇದೆ. ಯಾಕಂತಂದರೆ ಪಕ್ಷ ವಿರೋಧಿ ಕೆಲಸ ಮಾಡಬಾರ್ದಿತ್ತು, ಮಾಡಿದ್ದಾರೆ, ಅವ್ರಿಗೆ ತಕ್ಕ ಪಾಠ ಕಲಿಸುವಂಥದ್ದನ್ನು ಆಗಿದೆ. ಈಗ ಈ ಒಂದು ಏನು ಈ ಒಂದು ಏಳು ಜನ ಸಸ್ಪೆನ್ಷನ್ ಯಾರಾಗಿದ್ದಾರೆ ಅದಕ್ಕೆಲ್ಲರ ಒಂದು ಇದಕ್ಕೂ ನಮ್ಮ ಇಲ್ಲಿರುವಂಥ ಎಲ್ಲ ಕೌನ್ಸಿಲರ್ಸು, ಡಿಪ್ಯೂಟೆಡ್ ಕೌನ್ಸಿಲರ್ಸು, ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಸಹಕಾರಿಯಾಗಿ ನಿಂತು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇತ್ಯರ್ಥ ಆಗಿದೆ. ನೀನೇ ಬೆಳಿಗ್ಗೆ ಅಭ್ಯರ್ಥಿ, ನೀನೇ ಅಪ್ಲಿಕೇಶನ್ ಹಾಕು ಅಂತ ಅಂದ್ಬಿಟ್ಟು ಆಯಿತು ಅಂತ ಅಂದ್ಬಿಟ್ಟು ಹೇಳಿ ರಾತ್ರಿ ಒಪ್ಕೊಂಡು ಹೋದವರು ಬೆಳಗ್ಗೆ ನಾಪತ್ತೆ ಆಗ್ಬಿಟ್ಟು ಅವ್ರ ಜೊತೆಗೆ ಹೋಗಿ ಸೇರ್ಕೊಂಡಿದ್ದಾರೆ ಅಂತಂದರೆ ರಾಜಕೀಯ ಇತಿಹಾಸದಲ್ಲಿ ಇದುವರೆಗೂ ನಡೆದಿರಲಿಲ್ಲ, ಇನ್ನು ಮುಂದೆ ನಡೆಯುತ್ತೆ ಇಲ್ಲ ಗೊತ್ತಿಲ್ಲ. ಶಿಡ್ಲಘಟ್ಟದಲ್ಲಂತೂ ನಡೆದಿರೋದು ಒಂದು ಇತಿಹಾಸ ಇದೆ.